ಹಿನ್ನೆಲೆಯಲ್ಲಿ ಈ ವರ್ಗಗಳಿಗೆ ಬೌದ್ಧಿಕ ಅರಿವನ್ನು ಮೂಡಿಸಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ, ಅವರಲ್ಲಿ ಜಾಗೃತಿಯನ್ನು ತರಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ 12ನೇ ಶತಮಾನದಲ್ಲಿ ಏನು ಜಾತಿ ಪದ್ಧತಿ ನಿರ್ಮೂಲನೆಯಾಗಿ ಬಸವಣ್ಣವರು ಕೈಗೊಂಡಂತ ಕಾರ್ಯಕ್ರಮಗಳನ್ನು ಮೆಲುಕು ಹಾಕ್ತಾ ಅನುಭವ ಮಂಟಪದ ಪರಿಕಲ್ಪನೆ ಬಸವಣ್ಣವ್ರದ್ದೇನಿತ್ತು, ಇವತ್ತಿನ ಪ್ರಸ್ತುತತೆ ಏನಿದೆ ಅನ್ನೋದ್ರ ಬಗ್ಗೆ ಒಂದು ವಿಚಾರಗೋಷ್ಠಿ. ಹಾಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸರ್ವರಿಗೂ ಸಮಬಾಳು, ಸರ್ವರಿಗೂ ಸಮಪಾಲು ಅಂತಕ್ಕಂಥ ನೀತಿಗಳನ್ನ ಸಂವಿಧಾನದಲ್ಲಿ ಏನು ಅಳವಡಿಸಿದ್ದಾರೆ, ಅದು ಕೂಡ ಇದುವರೆಗೂ ಜಾರಿಯಾಗಿಲ್ಲ. ಹಾಗಾಗಿ ಅವರು ಯಾವುದೇ ಒಂದು ಕೋಮಿಗೆ ಸೀಮಿತ ಆದಂಥ ನಾಯಕರಲ್ಲ, ಸರ್ವರಿಗೂ ಸಮಾನತೆಯನ್ನು ಬಯಸಿದಂಥ ಮಹಾನ್ ಮಾನವತೆವಾದಿಗಳು. ಅವರ ಆಶಯಗಳ ಬಗ್ಗೆ ಒಂದು ವಿಚಾರಗೋಷ್ಠಿ. ಮತ್ತೆ ವಿಶ್ವಮಾನವ ಕುವೆಂಪುರವರು ಇಡೀ ಸಮಾಜವನ್ನ ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಅವತ್ತೇ ಕರೆದರು. ಅದರ ಹಿನ್ನೆಲೆಯನ್ನು ನಾವು ಅರ್ಥ ಮಾಡಿಕೊಳ್ಳೋದ್ರಲ್ಲಿ ವಿಫಲವಾಗಿದ್ದೇವೆ. ಇವತ್ತು ಮತ್ತೆ ಅದನ್ನ ನಾವು ಸಮಾಜಕ್ಕೆ ಜ್ಞಾಪಿಸ್ತಕ್ಕಂಥ ಅನಿವಾರ್ಯತೆ ಇದೆ. ಹಾಗಾಗಿ ಅಂಬೇಡ್ಕರ್, ಬಸವಣ್ಣವರು ಮತ್ತು ಕುವೆಂಪುರವರ ಆಶಯಗಳನ್ನ ಒಳಗೊಂಡಂತೆ ಮೂರು ವಿಚಾರಗೋಷ್ಠಿಗಳನ್ನು ನಾವು ಹಮ್ಮಿಕೊಂಡಿದ್ದೇವೆ. ಮಾರ್ಚ್ 10ನೇ ತಾರೀಕು ಒಂದು ಉದ್ಘಾಟನೆಯ ಕಾರ್ಯಕ್ರಮ ಇದೆ. ಈ ಒಂದು ಉದ್ಘಾಟನೆಗೆ ಕರ್ನಾಟಕ ರಾಜ್ಯದ ಸಮಾಜ ಕಲ್ಯಾಣ ಮಂತ್ರಿಗಳು, ಜಿಲ್ಲಾ ಉಸ್ತುವಾರಿ ಸಚಿವರು ಡಾಕ್ಟರ್ ಎಚ್.ಸಿ. ಮಹದೇವಪ್ಪನವರು ಕಾರ್ಯಕ್ರಮನ ಬೆಳಗ್ಗೆ 11 ಗಂಟೆಗೆ ಉದ್ಘಾಟನೆ ಮಾಡ್ತಿದ್ದಾರೆ. ನಂತರ ಅದೇ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಈ ಒಂದು ಕಾರ್ಯಕ್ರಮದ ಆಶಯವನ್ನು ಕುರಿತು ಈ ನಾಡಿನ ಶ್ರೇಷ್ಠ ಅಂಬೇಡ್ಕರ್ ವಾದಿಗಳು, ಬಹಳ ಪ್ರಗತಿಪರ ರಾಜಕಾರಣಿಗಳು, ಅಹಿಂದ ನಾಯಕರು ಆದಂಥ ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಅವರು ಈ ಕಾರ್ಯಕ್ರಮದ ಆಶಯವನ್ನು ಕುರಿತು ಮಾತನಾಡಲಿದ್ದಾರೆ.
ಅತಿಥಿಗಳಾಗಿ ವಿಧಾನ ಪರಿಷತ್ ಸದಸ್ಯರಾದಂಥ ಡಾಕ್ಟರ್ ತಿಮ್ಮಯ್ಯನವರು ಹಾಗೂ ಮಾಜಿ ಶಾಸಕರು, ವಸತಿ ಜಾಗೃತಿ ಸಮಿತಿ ಅಧ್ಯಕ್ಷರ ಪೂರ್ಣ ಕ್ಷೇತ್ರ ಡಾಕ್ಟರ್ ಯತೀಂದ್ರ ಅವರು, ಮತ್ತು ವಾಲ್ಮೀಕಿ ನಿಗಮದ ಮಾಜಿ ಅಧ್ಯಕ್ಷರಾದಂಥ SC Basavaraj ಅವರು ಭಾಗವಹಿಸಲಿದ್ದಾರೆ. ಆ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ದಲಿತ ಸಂಘರ್ಷ ಸಮಿತಿಯ ರಾಜ್ಯ ಸಂಸ್ಥಾಪಕ ಸಂಯೋಜಕರಾದಂಥ ವಿ ನಾಗರಾಜ್ ಅವರು ವಹಿಸಲಿದ್ದಾರೆ. ನಂತರ ನಡೆಯುವ ಗೋಷ್ಠಿಯಲ್ಲಿ ಮೊದಲನೇ ಗೋಷ್ಠಿ 12:30ರಿಂದ 2 ಗಂಟೆವರೆಗೆ ನಡೆಯುತ್ತೆ. ಅದರಲ್ಲಿ
ನೀವುಗಳು ಮತ್ತು ನಾವುಗಳು, ಪತ್ರಿಕೆ ಮತ್ತು ಸಮಾಜ, ಎರಡು ಒಂದು ನಾಣ್ಯದ ಎರಡು ಇಬ್ರು ಒಂದು ನಾಣ್ಯದ ಎರಡು ಮುಖಗಳು. ನೀವು ಮನಸ್ಸು ಮಾಡಿದ್ರೆ ಭಾರತ ಸಂವಿಧಾನ ಇನ್ನೂ ಮನೆ ಮನೆಗೂ ತಲುಪಿಲ್ಲ, ಭಾರತದ ಕಾನೂನು ಈ ನೆಲದ ಕಾನೂನು ಪ್ರತಿಯೊಬ್ಬರಿಗೂ ಅರ್ಥ ಆಗಿಲ್ಲ. ಇವಾಗ ಸೋಕಾಲ್ಡ್ ಸೊಫಿಸ್ಟಿಕೇಟೆಡ್ ಜನಗಳು ಯಾವ ರೀತಿ ಕೇಳ್ತಾರೆ ಅಂದ್ರೆ, ಹಿಂದೆ ಜಾತೀಯತೆನ ನೇರವಾಗಿ ಬಿಂಬಿಸ್ತಾ ಇದ್ರು. ಇವತ್ತು ಒಂದು ಬಾಡಿಗೆ ಮನೆಗೆ ಒಬ್ಬ ದಲಿತ ನನಗೆ ಬಾಡಿಗೆ ಮನೆ ಬೇಕು ಅಂತ ಕೇಳಕ್ ಹೋದಾಗ ಉತ್ತರ ಏನಿರುತ್ತೆ ಅಂತ ಹೇಳಿದ್ರೆ, ನೀನು ಯಾವ ಕ್ಯಾಸ್ಟ್ ಅಂತ ನೇರವಾಗಿ ಕೇಳಲ್ಲ, ಬದಲಾಗಿ veg non veg, veg non veg ಅಂತ ಹೇಳಿದ್ರೆ ಹೌದು ನಾನು ನಾನ್ ವೆಜ್, ನಾನ್ ವೆಜ್ ಅಲ್ಲಿ ಯಾವ್ದು ತಿಂತೀರಾ, ಕುರಿನ ಕೋಳಿ? ಇಷ್ಟು ಹೀನಾಯ ಸ್ಥಿತಿಗೆ ಮನುಷ್ಯ ತಲುಪಿದ್ದಾರೆ. ಹಾಗಾಗಿ ಈ ಸಮಾಜನ ಸಂವಿಧಾನದ ಆಶಯಗಳ ಅಡಿಯಲ್ಲಿ ನಾವು ತಗೊಂಡು ಹೋಗ್ಬೇಕಂತ ಹೇಳಿದ್ರೆ ನಾವು ನೀವು ಒಂದುಗೂಡಿ ಈ ಸಮಾಜನ ತಿದ್ದುವಂತ ತೀಡುವಂತ ಕೆಲಸ ಮಾಡಬೇಕಾಗುತ್ತೆ. ವಿದ್ಯಾವಂತರು ಮತ್ತೆ ಮಾಧ್ಯಮ ಇವೆರಡೂ ಪ್ರಮುಖ ಪಾತ್ರ ವಹಿಸ್ತವೆ. ಎಲ್ಲಿಯೂ ಕೂಡ ನೀವು ವೆಜ್ಜ ನಾನ್ ವೆಜ್ ಅನ್ನೋದ್ರಿಂದಲೇ ಕೂಡ ನೀವು ಜಾತೀಯತೆಯ ನಿರ್ಮಾಣ ಮಾಡ್ತೀರಿ ಅಂತ ಹೇಳೋದಾದ್ರೆ, ಇಂಥ ಅನಿಷ್ಟ ಪದ್ಧತಿಗಳನ್ನ ತೊಲಗಿಸ್ಬೇಕಾದ್ರೆ, ಹೋಗಲಾಡಿಸ್ಬೇಕಾದ್ರೆ ನಾವು ನೀವು ಕೂಡ ಪ್ರಮುಖವಾದ ಪಾತ್ರ ವಹಿಸಬೇಕಾಗುತ್ತೆ. ಹಾಗಾಗಿ ನಮ್ಮ ದಸಂಸ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಭಾನುವಾರ ನಾವು ಕಾರ್ಯಕ್ರಮನ ಏನು ಹಮ್ಮಿಕೊಂಡಿದ್ವು, ಅದರ ಒಂದು ಪ್ರಚರತೆಯನ್ನು ತಾವು ತಮಗೆ ಮಾಡಿಕೊಡೋದ್ರ ಜೊತೆಗೆ ನೀವು ಕೂಡ ಈ ಒಂದು ಕಾರ್ಯ.
ಜಾರಿ ತಂದಿದ್ದಾರೆ. ಆ ಜಾರಿ ತಂದ್ರೂ ಕೂಡ ಕಟ್ಟುನಿಟ್ಟಾಗಿ ಪಾಲಿಸುವಂಥ ಕೆಲಸ ಪೊಲೀಸ್ ಇಲಾಖೆ ಆಗಲಿ, ಜಿಲ್ಲಾ ಆಡಳಿತ ಆಗಲಿ, ಉಪವಿಭಾಗ ಆಡಳಿತ ಆಗಲಿ, ಅಥವಾ ತಾಲೂಕು ಆಡಳಿತ ಆಗಲಿ, ಪ್ರತಿ 3 ತಿಂಗಳಿಗೊಮ್ಮೆ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಸಭೆಗಳನ್ನು ಕರೀತಾರೆ. ಹೋಟೆಲ್ಗಳು, ದೇವಸ್ಥಾನಗಳು, ಅಬಕಾರಿ ಇಲಾಖೆ ಪ್ರತಿ ಗ್ರಾಮದಲ್ಲಿ ಪ್ರತಿ ಇದರಲ್ಲೂ ಕೂಡ ಸಾರಾಯಿ ಮಾರುವಂಥ ಒಂದು ಪ್ರವೃತ್ತಿ ಇರುತ್ತೆ. ಹಾಗೆ ಪ್ರತಿ 3 ತಿಂಗಳಿಗೊಮ್ಮೆ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಆ ಸಭೆನ ಏನು ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದ ಆ ಕುಂದುಕೊರತೆಗಳಿರುತ್ತೆ, ಅದನ್ನು ನೀಗಿಸುವಂಥ ಕೆಲಸದ ಮಟ್ಟದಲ್ಲಿ ಪ್ರತಿ 3 ತಿಂಗಳಿಗೊಮ್ಮೆ ಕರೀತಾರೆ.
ಆದರೆ ನಾವು ಪ್ರತಿ ಸಭೆಗಳಲ್ಲೂ ಕೂಡ ಹಲವಾರು ರೀತಿ ನಮ್ಮ ಏನು ಪರಿಶಿಷ್ಟ ಜಾತಿ ಮತ್ತೆ ಪರಿಶಿಷ್ಟ ವರ್ಗ ಹಾಗೂ ಇತರೆ ಜನಾಂಗದ ಕುಂದುಕೊರತೆಗಳನ್ನು ಅವ್ರ ಗಮನಕ್ಕೆ ತಂದರೂ ಕೂಡ ಯಾವುದೇ ಪ್ರಯತ್ನಗಳು ಆಗ್ತಾ ಇಲ್ಲ. ಪೊಲೀಸ್ ಠಾಣೆಗಳಲ್ಲೂ ಕೂಡ ಪ್ರತಿ ಮೂರನೇ ಶನಿವಾರ ಸಭೆಗಳನ್ನ ಕರೀತಾರೆ, ಸಭೆಗಳನ್ನ ಕಾಟಾಚಾರವಾಗಿ ಮಾಡ್ತಾರೆ. ಎಲ್ಲಿ ಅವರು ಬಾಲಕೋಚಗಳಿರ್ತಾರೆ, ಅವ್ರ ಕೈಗಳಲ್ಲಿ ಸಹಿ ಮಾಡಿಸ್ಕೊಂಡು ನಾವು ಸಭೆ ಮಾಡಿದ್ದೀವಿ ಅಂತ ಹೇಳ್ಬಿಟ್ಟು ಒಂದು ವಿಡಿಯೋ ಮಾಡಿ ತಗೊಂಡು ಹೊರಟೋಗ್ತಾ ಇದ್ದಾರೆ. ಇವತ್ತು ಪ್ರಸ್ತುತವಾಗಿ ರಾಜ್ಯಾದ್ಯಂತ ಎಲ್ಲಾ ಕಡೆಗಳಲ್ಲೂ ಕೂಡ ಈ ಒಂದು ಪಿಡುಗು ಅತಿ ಹೆಚ್ಚಾಗಿ ನಡೀತಾ ಇರೋಂಥದ್ದು ಮಾಧ್ಯಮದ ಮಿತ್ರರಿಗೂ ಹಾಗೂ ಸರ್ಕಾರ ಗಮನದಲ್ಲಿದ್ದರೂ ಕೂಡ ಕಟ್ಟುನಿಟ್ಟಾಗಿ ಒಂದು ಕಾನೂನನ್ನ ಜಾರಿ ಮಾಡೋದ್ರಲ್ಲಿ ಸರ್ಕಾರಗಳು ವಿಫಲ ಆಗ್ತಾ ಇದೆ. ಹಾಗಾಗಿ ನಾವು ಕೂಡ ಸಂಘಟನೆಗಳಿಂದ ಏನು ಜನರಿಗೆ ಅರಿವು ಮೂಡಿಸ್ಬೇಕು, ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವರನ್ನ ಎತ್ಕಟ್ಟಿ ನಮ್ಮಲ್ಲೇ ಒಳಜಗಳಗಳು ಮಾಡೋಂಥ ಕೆಲಸಗಳು ಈ ಅನಿಷ್ಟ ಈ ರಾಜಕಾರಣಿಗಳು ಮಾಡ್ತಾ ಇದ್ದಾರನ್ನ ಅನ್ನೋ ಒಂದು ವಿಚಾರನ ತಮ್ಮ ಗಮನಕ್ಕೆ ತರಲು ಬಯಸ್ತಾ ಇದ್ದೀನಿ. ಒಬ್ಬ ಜಿಲ್ಲಾಧಿಕಾರಿಗಳು ಮತ್ತು ವಿಭಾಗಾಧಿಕಾರಿಗಳು ತಾಲೂಕು ಮಟ್ಟದಲ್ಲಿ ಸಭೆಗಳು ನಡೆಯುತ್ತೆ. ಪ್ರತಿ ಸಭೆಗಳಲ್ಲೂ ಕೂಡ ಇಂಥ ಸವರಿಕ ಅಂಗಡಿಗಳಲ್ಲಿ ನಮಗೆ ಕಟಿಂಗ್ ಮಾಡ್ತಾ ಇಲ್ಲ, ಇಂಥ ಸರ್ಕಾರಿ ದೇವಸ್ಥಾನಗಳು ಮುಜರಾಯಿ ಇಲಾಖೆಗೆ ಸೇರಿದಂತ ದೇವಸ್ಥಾನಗಳಲ್ಲಿ ನಮಗೆ ಪ್ರವೇಶ ಇಲ್ಲ, ಮತ್ತೆ ನಿರಾಧಾರವಾಗಿ ಎಲ್ಲಾ ಕಡೆ ಸಾರಾಯಿಗಳ ಮಾಡ್ತಾರೆ ಅಂತ ಹೇಳೋ ಗಮನಕ್ಕೆ ತಂದ್ರೂ ಕೂಡ ಜಿಲ್ಲಾಡಳಿತ ಎಷ್ಟು ನಿರ್ಲಕ್ಷ್ಯ ವಹಿಸ್ತಾ ಇದೆ ಅನ್ನೋದು ಒಂದು ಕೈಗನ್ನಡಿಯಾಗಿದೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ನಾವು ಏನು ವಿಚಾರಗೋಷ್ಠಿ ವಿಚಾರ ಸಂಕಿರಣವನ್ನ ನಾವು.
ನಡೆಯುತ್ತಿರುವ ಕಾರ್ಯಕ್ರಮಕ್ಕೆ ದಯವಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ವಿನಂತಿ ಮಾಡ್ಕೊತಾ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ.